ಈ ಪೋಷಕರು, ಶಾಲೆ ಮತ್ತು ಇಂಟರ್ನೆಟ್ ಸೆಂಟರ್ನವರು ಮೂರು ಹಂತದ ಒಂದು ಜನರು ಮಾಡ್ಬೋದಾದ ಕೆಲಸಗಳ ಬಗ್ಗೆ ನಾವು ವಿಚಾರ ಮಾಡಿದ್ವಿ. ಈಗ ಇನ್ನೂ ಒಂದು ಹಂತ ಅಂದರೆ ಶಿಕ್ಷಣ ಪ್ರೇಮಿಗಳು, ಶಿಕ್ಷಣಕ್ಕಾಗಿ ದುಡಿತಕ್ಕಂಥ ಹಲವಾರು NGO ಸಂಘ ಸಂಸ್ಥೆಗಳು, ಹಲವಾರು ರೀತಿಯ, ಈಗ ನಾವು ಪೇಪರಲ್ಲಿ ಓದ್ವಿ, ಅಜೀಂ ಪ್ರೇಮ್ಜಿ ಅವರು 2000 ಕೋಟಿ ರೂಪಾಯಿ ಹೆಣ್ಣು ಮಕ್ಕಳಿಗೆ ಒಂದು ಶೈಕ್ಷಣಿಕ ನೆರವಿಗಾಗಿ ಕೊಟ್ಟರು ಅಂತ ಪೇಪರಲ್ಲಿ ಇವತ್ತು ಓದ್ವಿ. ಒಂದು ಸ್ವಲ್ಪ ದಿವಸದ ಹಿಂದೆ ಎಲ್ಲ ಮಕ್ಕಳಿಗೂ, ಶಾಲಾ ಮಕ್ಕಳಿಗೂ ಎಗ್ ಅಂದರೆ ಮೊಟ್ಟೆಗಳನ್ನು, ಅಂದರೆ ಪೌಷ್ಟಿಕಾಹಾರ ಕವರ್ ಆಗಲಿಕ್ಕೆ ಮೊಟ್ಟೆಗಳನ್ನು ತೊಗೊಳ್ಳಿಕ್ಕೆ ಸಹಾಯ ಮಾಡಿದರು ಅಂತ ಒಂದು ಸುದ್ದಿ ನಾವು ಓದಿದ್ವಿ. ಮತ್ತು NGOಸು ಯಾರು ಕಾರ್ಪೊರೇಟರ್ ಸಾಹುಕಾರರು ಕೂಡ ಸಹಾಯ ಮಾಡ್ಬೋದು. ಯಾರು ದಾನಿಗಳಿದ್ದರೆ, ಶಿಕ್ಷಣಕ್ಕಾಗಿ ನಾವು ಏನಾರು ಮಾಡ್ತೀವಿ ಅನ್ನೋರಿದ್ದರೆ ಕೂಡ ಮಾಡ್ಬೋದು. ಇದಲ್ಲದೆ ನಮ್ಮ ಘನ ಸರ್ಕಾರ, ಕರ್ನಾಟಕ ಸರ್ಕಾರ, ಭಾರತ ಸರ್ಕಾರ, ಯಾವುದೇ ಸರ್ಕಾರ ಈಗ ಮಾಡ್ತಕ್ಕಂಥ ಒಂದು ಈ ಅರ್ಜಿಗಳನ್ನು ತಗೊಂಡು ಅದನ್ನೆಲ್ಲ ಡಾಟಾ ಅಂಕಿ ಸಂಖ್ಯೆಯನ್ನು ಕಲೆಕ್ಟ್ ಮಾಡಿ, ಯಾವ ಮಗು ಅರ್ಜಿ ಸಲ್ಲಿಸಿದೆ, ಯಾವ ಮಗುವಿನ ಅರ್ಜಿ ಬಂದಿದೆ, ಆ ಮಗುವಿಗೆ DBTಗೆ ನಾವು ದುಡ್ಡನ್ನು ಹಾಕ್ತಕ್ಕಂಥದ್ದು ಸರ್ಕಾರ ಮಾಡ್ತಾಯಿದೆ. ಸರ್ಕಾರ ಕೂಡ ಒಂದು ಮನಸ್ಸು ಮಾಡ್ಬೋದು. ಏನು, ಎಲ್ಲ ಮಗುವಿನ ಅಂಕಿ ಸಂಖ್ಯೆಗಳು, ಡಾಟಾ ಇವತ್ತು SATS ನಂಬರಲ್ಲಿ ಸರ್ಕಾರದಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಫೀಡ್ ಆಗಿದೆ. ಆ ಮಗುವಿನ ಟ್ರ್ಯಾಕ್ ಸಿಸ್ಟಮ್ ಸರ್ಕಾರಕ್ಕೆ ಗೊತ್ತಾಗ್ತಾಯಿದೆ. ಪ್ರತಿದಿನದ ಹಾಜರಾತಿ ಕೂಡ ಇವತ್ತು ಕಂಪ್ಯೂಟ್ರಲ್ಲಿ ಎಂಟ್ರಿ ಆಗ್ತಕ್ಕಂಥದ್ದು ಕೂಡ ನೋಡ್ತಾ ಇದ್ದೀವಿ. ಸರ್ಕಾರ ಅರ್ಜಿ ಸಲ್ಲಿಸಿದ ಮಗುವಿಗೆ, ಅರ್ಜಿ ಸಲ್ಲಿಸೋದು ಕಡ್ಡಾಯ, ಅರ್ಜಿ ಸಲ್ಲಿಸಿದ ಮಗುವಿಗೆ scholarship ನ್ನು ಕೊಡ್ತೀನಿ ಅಂತಕ್ಕಂಥ ಕೂಡ ನಿಯಮ ಕೂಡ ಮಾಡಿದೆ. ಇರ್ಬೋದು, ಅದು ನಿಯಮ ಇದೆ. ನಿಯಮ ಮನಸ್ಸು ಮಾಡಿದರೆ ಮಾನ್ಯ ಮುಖ್ಯಮಂತ್ರಿಯವರು, ಶಿಕ್ಷಣ ಮಂತ್ರಿಯವರು, ಇಲ್ಲ ಆ ನಿಯಮನೇ ಬೇಡ, ಯಾವ ಮಗು ನಮ್ಮ ಟ್ರ್ಯಾಕ್ ಸಿಸ್ಟಮಲ್ಲಿ SATSನ ಇದರಲ್ಲಿದೆ, ಯಾರು ಹಾಸ್ಟೆಲ್ ಸವಲತ್ತು ತೊಗೊಳ್ತಾ ಇಲ್ಲ, ಎಲ್ಲ ಮಕ್ಕಳಿಗೆ ನಾವು ಅವ್ರದ್ದು ಇವತ್ತಿನ ನಿಯಮದ ಪ್ರಕಾರ ಎಷ್ಟು scholership ಹಣ ಮುಟ್ಟಬೇಕು, DBT ಮೂಲಕ ಆ ಮಗುವಿನ ಅಕೌಂಟನ್ನು ತಗೊಂಡು ಎಲ್ಲ ಮಕ್ಕಳಿಗೆ ಹಾಕ್ತೀನಿ ಅಂತ ಒಂದು ನಿರ್ಧಾರ ಮಾಡಿಬಿಟ್ರೆ ಅದು ಇನ್ನೂ ಒಳ್ಳೆಯದೇ. ಯಾಕೆಂದರೆ ಸರ್ಕಾರಕ್ಕೆ ಅಧಿಕಾರ ಇದೆ, ಆ ನಿಯಮ ಚೇಂಜ್ ಮಾಡ್ತಕ್ಕಂಥ ಅಧಿಕಾರ ಕೂಡ ಇದೆ. ಅದು ಸ್ವಯಂ ಪ್ರೇರಣೆಯಿಂದ ಕೂಡ ಸರ್ಕಾರ ಮಾಡ್ಬೋದು. ಆದರೆ ಹೀಗೆ ಮಾಡಿ ಅಂತ ನಾವು ಯಾರು ಹೇಳಲೇಬೇಕು ಅವರಿಗೆ. ಹೇಳಿದರೆ ಅವ್ರ ಗಮನಕ್ಕೆ ಬರ್ತಾ, ಯಾರೋ ಹೇಳ್ತಾ ಇದ್ದಾರಪ್ಪ, ಮಾಡ್ಬೋದಲ್ಲ ಸಣ್ಣ ಮಕ್ಕಳಿಗೆ, ಅವೇನು ಇಂಟರ್ನೆಟ್ ಸೆಂಟ್ರಿಗೆ ಹೋಗಿ ಡಾಕ್ಯುಮೆಂಟ್ಸ್ ತಯಾರು ಮಾಡಿಕೊಂಡು ಅರ್ಜಿ ಹಾಕಿ ಮಾಡೋದು ಕಷ್ಟ. ಆ ಮಕ್ಕಳು ಒಂದು ಅಭಿವೃದ್ಧಿಗೆ, ಎಜುಕೇಷನ್ ಇಂಪ್ರೂವ್ಮೆಂಟ್ಗೆ ಸರ್ಕಾರ ಮನಸ್ಸು ಮಾಡಿ ಇಂಥದ್ದೊಂದು ನಿರ್ಧಾರ ತೊಗೋಬೋದು. ಅದಕ್ಕೆ ನಮ್ಮದು ವಿಶೇಷವಾಗಿ ನನ್ನ ಮನವಿ ಏನಂದರೆ, ಮಕ್ಕಳಿಗೆ ಓದಲಿಕ್ಕೆ ಸರ್ಕಾರ ಇವತ್ತು scholership ಮೂಲಕ ಹಣ ಕೊಡ್ತಾಯಿದೆ. ಆ ಹಣ ನಾಲ್ಕೈದು ಜನ ಮನೆಯಲ್ಲಿರೋ ಪೇರೆಂಟ್ಸು, ಶಾಲೆಯಲ್ಲಿರೋ ಗುರುಗಳು, ಆಡಳಿತ ಮಂಡಳಿ, ಇಂಟರ್ನೆಟ್ ಸೆಂಟರ್ನವರು, NGOಸು, ಶಿಕ್ಷಣ ಪ್ರೇಮಿಗಳು, ದಾನಿಗಳು, ಕೊನೆಗೆ ನಮ್ಮೆಲ್ಲರಿಗೂ ಒಂದು ಪೋಷಣೆ ಮಾಡ್ತಕ್ಕಂಥ ದೊಡ್ಡ ಸಂಸ್ಥೆ ನಮ್ಮ ಘನ ಸರ್ಕಾರ. ಮನಸ್ಸು ಮಾಡಿದರೆ 100% ಎಲ್ಲ ಮಕ್ಕಳಿಗೂ scholership ತಲುಪ್ತಾಯಿದೆ. ಅಂಥ ಒಂದು 100% ಎಲ್ಲ ಮಕ್ಕಳಿಗೂ ಮುಂದಿನ ದಿನದಲ್ಲಿ ತಲುಪಲಿ, ಎಲ್ಲರೂ ಅಂಥದ್ದೊಂದು ಪ್ರಯತ್ನವನ್ನು ಮಾಡಲಿ ಅಂತಕ್ಕಂಥ ಮಾತನ್ನು ಹೇಳಿ ಇಲ್ಲಿವರೆಗೆ, ಯಾಕಂದರೆ ನಾನೊಂದು 2 ವರ್ಷ ತಲೆ ಕೆಡಿಸ್ಕೊಂಡು ಓಡಾಡ್ತಾ ಇದ್ದೀನಿ. ನನಗೆ ಅನಿಸಿದ್ದು scholarship ಗೆ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಆಗ್ತದೆ, ಪೋಷಕರು ನರ್ವಸ್ ಆಗ್ತಾರೆ, ಎಷ್ಟು ಓಡಾಡಿದ್ವಿ ಏನೂ ಕೆಲಸ ಆಗಿಲ್ಲಪ್ಪ ಅಂತ ಅನ್ನಿಸ್ತದೆ. ಮಕ್ಕಳಿಗೆ ಅವಕ್ಕೆ ಏನೂ ಗೊತ್ತಾಗೋದಿಲ್ಲ, ಅವು ಓದೋದು ಬರೆಯೋದು ಅಷ್ಟೇ ಮಾಡ್ತವೆ. ಒಂದು ಕಡೆ ಎಲ್ಲ ಮಕ್ಕಳು ಅರ್ಜಿಗಳನ್ನು ಇಂಟರ್ನೆಟ್ ಸೆಂಟ್ರಿಗೆ ಪೋಷಕರು ತೊಗೊಂಡು ಹೋಗಿ ಹಾಕಬೇಕಂದ್ರೆ ಅವ್ರಿಗೆ ಅಷ್ಟು ಎಜುಕೇಷ್ನಲ್ ಪವರ್ ಇರಲ್ಲ, ಗೊತ್ತಾಗಲ್ಲ, ಟೈಮ್ ಗೊತ್ತಾಗಲ್ಲ, ಡಾಕ್ಯುಮೆಂಟ್ಸ್ ಬಗ್ಗೆ ಕನ್ಫ್ಯೂಷನ್ ಇರ್ತದೆ. ಒಂದು ಸಾರಿ ಏನಾದ್ರು ಅವ್ರಿಗೆ scholership ಬರದೆ ಎಡವು ಬಿಟ್ಟರೆ ಅದು ಏನು ಉಪಯೋಗ ಇಲ್ಲ, ಯಾಕೆ ಮಾಡಬೇಕು ಅನ್ನೋ ಭಾವನೆ ಅವ್ರಿಗೆ ಬಂದುಬಿಡ್ತದೆ. ಸೊ ಇದರಲ್ಲಿ ಈ ಒಂದು ಗೊಂದಲದಲ್ಲಿ ಆ scholership ದುಡ್ಡು ಬರದೆ ಆ ಮಗುವಿಗೆ ಏನೊಂದು ಶಕ್ತಿ ಬಂದರೆ ಸಿಗ್ತಾಯಿದೆ, ಅದು ಬರದೇ ಇದ್ದರೆ ಸಿಗ್ತಾಯಿಲ್ಲ. ಅದ್ರ ಬಗ್ಗೆ ನನಗೆ ಯಾಕೋ ವಿಡಿಯೋ ಮಾಡಬೇಕನ್ನಿಸ್ತು. ಇದು ಇಷ್ಟು ದೊಡ್ಡ ಒಂದು ಕೆಲಸ ಇದೆ. ನಿಯರ್ 1 to 10 ನಮ್ಮ ರಾಜ್ಯದಲ್ಲಿ ಓದ್ತಾ ಇರೋ ಮಕ್ಕಳ ಸಂಖ್ಯೆ ನಾನೆಲ್ಲೋ ಓದಿದೆ 1 ಕೋಟಿ. 1 ಕೋಟಿ ಮಕ್ಕಳಿಗೆ ಯಾರು ಹಾಸ್ಟೆಲ್ ಸವಲತ್ತಿದೆ, ಯಾರು ಇನ್ಕಮ್ಮು ಅವ್ರದ್ದು ಏನು ಇದು ಇದೆ, ಕೌಂಟಿಂಗ್ ಇದೆ, ಅದಕ್ಕಿಂತ ಹೆಚ್ಚಿದೆ, ಅವ್ರಿಗೆ ಬರೋದು ಬೇಡ, ಅದು ನಿಯಮನಿದೆ, ಅವ್ರಿಗೆ ಬೇಡ. ಬಟ್ ಬಡವರಿಗೆ, ಮಧ್ಯಮ ವರ್ಗದವ್ರಿಗೆ, SC, ST, OBC, ಆರ್ಥಿಕವಾಗಿ ಹಿಂದುಳಿದವರಿಗೆ ಎಲ್ಲರಿಗೆ ಅದು ಸಿಗಬೇಕು ಅಂತ ಸರ್ಕಾರ ಮಾಡಿದೆ. ಅದನ್ನು ತಲುಪ್ಸೋಕ್ಕೆ ಬಹುಶಃ ಪೋಷಕರು, ಶಾಲೆ, ಇಂಟರ್ನೆಟ್ ಸೆಂಟರ್ನವರು ಯಾರು ಒಬ್ಬರು ಜವಾಬ್ದಾರಿ ತೊಗೊಂಡು, NGOಸು, ಸರ್ಕಾರ, ದಾನಿಗಳು ಯಾರು ಜವಾಬ್ದಾರಿ ತೊಗೊಂಡು ಆ ಮಕ್ಕಳಿಗೆ ಸಹಾಯ ಮಾಡ್ಬೇಕು. ಯಾಕಂದರೆ ನಾನು ಸಣ್ಣವನಿದ್ದಾಗ 40 ರೂಪಾಯಿಗೆ ನಮ್ಮ ಮಧ್ಯಾಹ್ನ ಸ್ಕೂಲು ಟೀಚರು, ಏ ಹೋಗ್ರಿ ಯಾರ್ಯಾರು scholership ಇದೆ ಹೋಗ್ರಿ ಅಂತ ಕಳಿಸ್ತಿದ್ರು. ಆ 40 ರೂಪಾಯಿಗೆ ಇಡೀ ಸಿಟಿಯೆಲ್ಲ ಓಡಾಡಿ ಒಂದು 4, 2, 3 ಆಫೀಸ್ ಓಡಾಡಿ ಅರ್ಜಿ ಹಾಕಿ ಬಂದಿದ್ದು ನನಗೆ ನೆನಪಿದೆ. ಅದ್ರ ದುಡ್ಡು ಒಂದು ವರ್ಷ ಬರೋದು 40 ರೂಪಾಯಿ, ಒಂದು ವರ್ಷ ಬರ್ತಾನೆ ಇರಲಿಲ್ಲ. ಅದು ಕೈಗೆ ನಮ್ಮ HM ಅವ್ರು ಕೊಡ್ತಾಯಿದ್ರು ಅವಾಗ. ಅದು 40 ರೂಪಾಯಿ ಅಂದರೆ ಆ ವಯಸ್ಸಲ್ಲಿ ದೊಡ್ಡ ಅಮೌಂಟ್ ಅದು. ನಾವು ಶಾಲೆಗೆ ಹೋಗುವಾಗ.
ಅದಕ್ಕೆ ಈಗಿನ ಮಕ್ಕಳಿಗೆ ಅಂಥ ಒಂದು ಸವಲತ್ತು ಸಿಗಲಿ, ಎಲ್ಲರೂ ಪ್ರಯತ್ನ ಮಾಡೋಣ. ಪೋಷಕರು, ಶಾಲೆ, ಸರ್ಕಾರ ಎಲ್ಲರೂ ಮಾಡೋಣ ಅಂತ ಹೇಳಿ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.